ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಬಂಥನಾಳದಲ್ಲಿ basanagoud patil ಯತ್ನಾಳ್ ಇವರ ಉಚ್ಚಾಟನೆ ಖಂಡಿಸಿ ಬೃಹತ್ horaata ಮಾಡಲಾಯಿತು. ಹೌದು ವೀಕ್ಷಕರೇ, ಇಂಡಿ ತಾಲೂಕಿನ ಬಂಥನಾಳದಲ್ಲಿ basanagoud patil ಯತ್ನಾಳರ ಉಚ್ಚಾಟನೆಯನ್ನು ಖಂಡಿಸಿ ರಾಜ್ಯ ಬಿಜೆಪಿ ಹಾಗೂ ಕೇಂದ್ರ ಬಿಜೆಪಿ ಹೈಕಮಾಂಡ್ ವಿರುದ್ಧ ಬೃಹತ್ horaata ಮಾಡಲಾಯಿತು ಮತ್ತು ಘೋಷಣೆ ಕೂಗಲಾಯಿತು. ಈ ಸಂದರ್ಭದಲ್ಲಿ ಸಿದ್ದನಗೌಡ ಪಾಟೀಲ್, ಬಸು ಜಮಖಂಡಿ, ರಾಚಪ್ಪ ದೇವರಮನಿ, ಸಿದ್ದು ಮುಡ್ಡಿ, ಭೀಮರಾಯ್ ಜಾಲವಾದಿ, ಪರಶು ನಾವಿ, ಆನಂದ ಸಂಭಾಜಿ, ಸಿದ್ದನಗೌಡ ಬಿರಾದಾರ್, ಸಿದ್ದು ಕೊಪ್ಪ, ಈರಣ್ಣ ಕೆಂಗನಾಳ್, ಶಿವಕುಮಾರ್ ಬಡಿಗೇರ್, ರಮೇಶ್ ಕೋಬಳ್ಳಿ ಹಾಗೂ ಇನ್ನೂ ಅನೇಕ ಯುವಕರು ಈ ಸಂದರ್ಭದಲ್ಲಿ ಸೇರಿಕೊಂಡಿದ್ದರು. ಹೈಕಮಾಂಡರ ಪ್ರತಿಕೃತ ದಹನ ಮಾಡಿದರು ಮತ್ತು ಘೋಷಣೆಯನ್ನು ಕೂಗಿದರು. ಹಾಗಾದರೆ ವೀಕ್ಷಕರೇ, ಇನ್ನೂ ಏನೇನು ನಡೆದಿದೆ ಬಂಥನಾಳದಲ್ಲಿ, ನಾವು ನೀವು ಕೂಡಿ ನೋಡೋಣ ಬನ್ನಿ.
ಏ ಸಂಗೋಣ, ಏ ಸಂಗೋಣ, ಏ ಸಂಗೋಣ, ಏ ಸಂಗೋಣ, ಏ ಅದಕ್ಕೆ ಹಚ್ಚು ನೀನು.
ಯಡಿಯೂರಪ್ಪಗೆ ಧಿಕ್ಕಾರ, ಯಡಿಯೂರಪ್ಪಗೆ ಧಿಕ್ಕಾರ.
ಏ ಸಂಗೋಣ, ಏ ಸಂಗೋಣ, ಏ ಸಂಗೋಣ, ಏ ಸಂಗೋಣ, ಏ ಅದಕ್ಕೆ ಹಚ್ಚು ನೀನು.
ಯಡಿಯೂರಪ್ಪಗೆ ಧಿಕ್ಕಾರ, ಯಡಿಯೂರಪ್ಪಗೆ ಧಿಕ್ಕಾರ.
ಇನ್ನೊಬ್ರು ಯಾರು ಹೊಡ್ರಿ, ನಾ ವಿಡಿಯೋ ಮಾಡ್ತೀನಿ ನೋಡಿ. ಜಯವಾಗಲಿ. ಏನ ವಿಡಿಯೋ ಮಾಡ್ತೀನಿ ನೋಡಿ.